ಅಡಿಕೆಯಿಂದ ಟೀ ಮಾಡಿದಂಥದ್ದು. ಎಸ್, ನಾನು ಮಾತನಾಡ್ತಾ ಇರೋದು ಅರೆಕಾ ಟೀಯ ಸಂಶೋಧಕರಾಗಿರುವಂತಹ ಯುವ ಉದ್ಯಮಿ, ಬಹಳ ಕ್ರಿಯಾಶೀಲವಾಗಿರುವಂತಹ Nivedan Nempe ಅವರ ಬಗ್ಗೆ. Nivedan ಅವರೇ, welcome to the show.
Thank you so much. It's a great honour to be on the stage again. And <laughs> ನನ್ನ ಜರ್ನಿ ಹೆಂಗೆಂದರೆ, from the start, the day ಒನ್ನಿಂದ ಇಲ್ಲಿ ಸ್ಟಾರ್ಟ್ ಆಗಿದೆ, I believe.
Correct, ಹೌದು, ನಿಜ ನಿಜ. ಸುವರ್ಣದಿಂದ ಆರಂಭ, ಸುವರ್ಣ ಯುಗ ಮುಂದುವರಿತಾ ಇದೆ ತಮ್ಮದು.
<laughs> Yes, with all your support.
Our pleasure actually.
<laughs> Thank you.
ನಿಜಕ್ಕೂ Nivedan ಅವರೇ, ಒಂದು ಸ್ಟಾರ್ಟಪ್ ಅಂತಂದಾಗ ಬಹಳಷ್ಟು ಅಲ್ಲಿ ಕಷ್ಟ ಇರುತ್ತೆ. ಆದರೆ ನಿಮ್ಮ ಸ್ಟಾರ್ಟಪ್ ಇದೆಯಲ್ಲ, ಅದು ಬಹಳಷ್ಟು ಜನರಿಗೆ ನಿಜಕ್ಕೂ ಬಹಳ ದೊಡ್ಡ ಸ್ಫೂರ್ತಿಯಾದದ್ದು. ಅಡಿಕೆಯಿಂದ ಚಾ ಮಾಡಿ ಕುಡಿಬಹುದು, ಆ ಚಾ ಕುಡಿದ ಮೇಲೆ ನಮ್ಮ ಹೃದಯ ಉತ್ತಮವಾಗಿ ಕೆಲಸ ಮಾಡುತ್ತೆ, ಕೊಬ್ಬು ಕರಗಿಸುತ್ತೆ, ಈ ಇವೆಲ್ಲ ಇದೆಯಲ್ಲ, ಅದು ಬಹಳ ಜನರಿಗೆ ನಿಜಕ್ಕೂ ಕೂಡ ಅಚ್ಚರಿನ ಮೂಡಿಸಿತ್ತು. ಯಾಕಂದ್ರೆ ಅಡಿಕೆ ಅಂತಂದ್ರೆ ನಮ್ಮ ಕಡೆ ಅಂತೀವಲ್ಲ ಮಲೆನಾಡು ಕಡೆ ಕವಳ ಹಾಕಕ್ಕೆ ಅಂತ, ಅಂದ್ರೆ ಪಾನ್ ಹಾಕಕ್ಕೆ ಅಂತ ಅನ್ನೋದಕ್ಕೆ ಅಷ್ಟಕ್ಕೆ ಸೀಮಿತವಾದದ್ದು. ಈ ಹೊಸತನ, ಹೊಸ ಐಡಿಯಾ, ಈ ಜರ್ನಿ ಎಲ್ಲಿವರೆಗೆ ಬಂದು ನಿಂತಿದೆ ತಮ್ಮದು?
ಸಿ ಬೇಸಿಕಲಿ ನಾನು ಯಾವಾಗಲೂ ಸ್ವಲ್ಪ ಔಟ್ ಆಫ್ the box ಯೋಚನೆ ಮಾಡಬೇಕು.
ಹ್ಮ್
ಸಿ that's creativity ಅನ್ನೋದು ಹೆಂಗೆ ಅಂದರೆ, when you think out of the box, ಸ್ವಲ್ಪ ಹೊರಗಡೆ ಯೋಚನೆ ಮಾಡೋದು. ನಾನು ಅಡಿಕೆ ಅಂತ ಸ್ಟಾರ್ಟ್ ಮಾಡಿದಾಗ ಬೇಸಿಕಲಿ ನಂದು ಅಡಿಕೆ one part of my business ಥರ. ಓಕೆ, ನಾನು ಬೇಸಿಕಲಿ ಆ ರಿಸರ್ಚರ್, ಡೆವಲಪರ್, ಪ್ರಾಡಕ್ಟ್ ಡೆವಲಪರ್ ನಾನು.
ಹ್ಮ್
ಓಕೆ, ಈ ಜರ್ನಿ ಹೆಂಗೆ ಅಂದರೆ, ನಾನು ಫ್ರಮ್ the college ಡೇಸಿಂದ journey was ಇತ್ತು.
ಹ್ಮ್
ಅಂದರೆ ಏನೋ ಪ್ರಾಡಕ್ಟ್ ಡೆವಲಪ್ ಮಾಡೋದು, ಹೊಸದು ಮಾಡೋದು, ಐಡಿಯಾ ಹುಡ್ಕೋದು, ಇದ್ರ ಬಗ್ಗೆ ಇತ್ತು. ಸಿ ಆಸ್ಟ್ರೇಲಿಯಾ ಹೋದೆ, ಅಲ್ಲಿ ಓದಿದ್ದು, ಆಮೇಲೆ ವಾಪಸ್ ಬಂದಮೇಲೆ ಇಲ್ಲೇನೋ ಹೊಸದು ಹುಡುಕ್ಬೇಕು, ಹೊಸದೇನೋ ಮಾಡಬೇಕು ಅನ್ನೊಂದು ಅದೊಂಥರ ಈ ಹಾಂ ಅದೊಂಥರ ಅದು ಬಿಡೋಕ್ಕಾಗಲ್ಲ ಅದು.
ತುಡಿತ. ಹ್ಮ್
ಸಿ ನೀವೇನೇ ಮಾಡಿ ಆ ಹೊಸತನ ಹುಡ್ಕೋದು ಅದು ನಮ್ಮದು ಬ್ಲಡ್ಡಲ್ಲಿ ಬಂದಿರುತ್ತೆ ಆ ಥರ.
ಹ್ಮ್
ಸೊ ಅದು it's my passion basically. So ಅಲ್ಲಿಂದ ನಾನು ಸ್ಟಾರ್ಟ್ ಮಾಡಿದ ಬಿಸ್ನೆಸ್ ಬೇರೆ. ಫಸ್ಟ್ ಸ್ಟಾರ್ಟ್ ಮಾಡಿದ್ದು aroma candles, so perfumery candles ಅಂತ ನನ್ನ ಫಸ್ಟ್ ಬಿಸ್ನೆಸ್.
ಹ್ಮ್
ಅಂದರೆ ನನಗೆ ಇನ್ನೂ ಗೊತ್ತಿರಲಿಲ್ಲ ಇಂಡಿಯಾದಲ್ಲಿ ಬಿಸ್ನೆಸ್ ಹೆಂಗೆ ವರ್ಕ್ ಆಗುತ್ತೆ, ಸ್ಟಾರ್ಟಪ್ ಅಂದರೆ ಏನು, ಯಾವ ಐಡಿಯಾನೂ ಇಲ್ಲ. It was blank. ಆವಾಗ ನಾನು ಅರೋಮಾ ಕ್ಯಾಂಡಲ್ಸ್ ಅಂತ ಸ್ಟಾರ್ಟ್ ಮಾಡಿ I think ನಾನು ಫುಲ್ ದುಡ್ಡು ಕಳ್ಕೊಂಬಿಟ್ಟಿದ್ದೆ ಅದರಲ್ಲಿ. ಯಾಕಂದರೆ ಸೊ ನಾನು ಆಲ್ವೇಸ್ ಅದನ್ನು ಹೇಳ್ತೀನಿ, it's it's my mistake. See, aroma candle ಇಂಡಿಯಾದಲ್ಲಿ ವರ್ಕ್ ಆಗಲ್ಲ.
ಹ್ಮ್
ಯಾಕೆ ನಮ್ಮಲ್ಲಿ ಈ ಟೂ ತೌಸಂಡ್ ಟ್ವೆಲ್ ಹೊತ್ತಿಗೆ ಕ್ಯಾಂಡಲ್ ಅಂದರೆ ನೀವು ಕರೆಂಟ್ ಹೋದರೆ ಹಚ್ಚುವಂಥದ್ದಿತ್ತು.
ಹೌದು, ಅದೊಂದು ದೀಪ.
ಓಕೆ, ದೀಪ ಅಷ್ಟೇ. ಅವಾಗ ಇನ್ವರ್ಟರ್ಸ್ ಆ ಲೆವೆಲಲ್ಲಿ ಎಲ್ಲರ ಮನೇಲೂ ಬಂದಿರಲಿಲ್ಲ ಹನ್ನೆರಡನೇ ಇಸ್ವಿ ಹೊತ್ತಲ್ಲಿ.
ಹಾ
ಆವಾಗ ಕ್ಯಾಂಡಲ್ ಅಂದರೆ ದೀಪ ಹಚ್ಚೋದು ಅಂತ. ಅರೋಮಾ ಕ್ಯಾಂಡಲ್ ಅನ್ನೋದು ಒಂಥರ ಸ್ವಲ್ಪ ಡಿಫ್ರೆಂಟ್.
ಹ್ಮ್
ಯಾಕಂದರೆ ಮತ್ತು ರಿಚ್ ಪೀಪಲ್, ನಿಶ್ ಮಾರ್ಕೆಟ್ ಅದು. ನಮಗೆ ನಾನು ಹೇಳ್ದಲ್ಲ, ರೈಟ್ ಪ್ಲೇಸಲ್ಲಿ ರೈಟ್ ಟೈಮಲ್ಲಿ ನಾನು ಲಾಂಚ್ ಮಾಡಿಲ್ಲ, ನಾನು ಕಳ್ಕೊಂಡೆ ದುಡ್ಡು. ಸೊ ಆ ಟೈಮಲ್ಲಿ ಬೇರೆ ಬೇರೆ ಪರ್ಫ್ಯೂಮ್ಸಿಂದು ಅದು ಇದು ಮಾಡ್ತಾಯಿದ್ದೆ ನಾನು. In fact printing, perfumery printing ಆ ಥರದ್ದು ಟೆಕ್ನಾಲಜೀಸ್ ಡೆವಲಪ್ಮೆಂಟ್ ಅದರಲ್ಲಿದೆ. ಸಿ, ಅಡಿಕೆ ಅಂತ ಬಂದಾಗ ನಾವು ಟೂ ತೌಸಂಡ್ ತರ್ಟೀನ್ ಹೊತ್ತಲ್ಲಿ ಅಡಿಕೆಯಲ್ಲಿ ಕ್ಯಾನ್ಸರ್ ಕಾರಕ, ಅದು ಇದು ತುಂಬ.
ಹೌದೌದು, ನಿಜ. ಅಂದ್ರೆ ಆ ಸಮಯ ಅಡಿಕೆ ಬೆಳೆಗಾರ, ಯಾಕಂದ್ರೆ ಮಲೆನಾಡಿನಲ್ಲಿ ಲಕ್ಷಾಂತರ ಮಂದಿಯ ಅದು ಜೀವನಕ್ಕೆ ಆಧಾರ ಆಗಿರೋದು.
ಹೌದು ಹೌದು
ಅಡಿಕೆ ಇಲ್ದಿದ್ರೆ ಇನ್ನೇನಪ್ಪ ಅನ್ನೋಂಥ ಕಾಲದಲ್ಲಿ ಬಹಳ ಒಂದು ದೊಡ್ಡ ಆಸರೆಯಾಗಿ ಬಂದದ್ದು ತಮ್ಮ ಸಂಶೋಧನೆ.
ಹೌದು
ಅದೇ ಕಾರಣನ ಅಡಿಕೆಯಲ್ಲೇ ಏನಾದ್ರು ಮಾಡಬೇಕು ಅನ್ನೋದು?
ಹಾಂ, ಎಕ್ಸಾಕ್ಟ್ಲಿ. ಸಿ, ಅಡಿಕೆಯಲ್ಲಿ ಏನು ಮಾಡಿ, ಸಿ, ಹೀಗೆ ಒಂದು ಡಿಸ್ಕಷನ್ನಲ್ಲಿ ಅಡಿಕೆ ಅಂದರೆ ಬರೀ ಗುಟ್ಕಾನ?
ಹ್ಮ್
ಒನ್ ಕ್ವೆಶನ್, ಅಡಿಕೆ ಅಂದರೆ ಗುಟ್ಕಾನ? ಅಡಿಕೆ ಅಂದರೆ ಸಮಥಿಂಗ್ ಡಿಫ್ರೆಂಟ್. ಯಾಕೆ ಅಡಿಕೆ ಗುಟ್ಕಕ್ಕೆ ಹೋಗುತ್ತೆ? ಕ್ಯಾನ್ಸರ್ ಬರುತ್ತಾ? ಇದ್ರ ಬಗ್ಗೆ we it's a thought, because I am a pharmacy background, I always think ಏನೋ ಏನಾಗುತ್ತೆ ಏನಾಗುತ್ತೆ ಅಂತ. See, I thought let's try something different ಅಡಿಕೆ. ಆವಾಗ ಅಡಿಕೆಯಲ್ಲಿ ಕೆಲಸ ಹಿಂಗೆ ಸ್ಟಾರ್ಟ್ ಮಾಡಿದ್ದು. ನಾನು ಅಡಿಕೆಯಲ್ಲಿ ತುಂಬ ಪ್ರಾಡಕ್ಟ್ ಟ್ರೈ ಮಾಡಕ್ಕೆ ಮಾಡಿದೆ. ಅಂದರೆ ಈಗ ಚಾಕ್ಲೇಟ್ಸ್ ಮಾಡ್ಬೋದಾ, ಅದು ಮಾಡ್ಬೋದಾ, it's all out of the box ಥರ. ಓಕೆ, ಥಾಟೇ ಹೊಸದು. So then we report came that ಅಡಿಕೆಯಲ್ಲಿ tannin content ಜಾಸ್ತಿ ಇದೆ, it's like a tea ಆ ಥರ.
ಹ್ಮ್ ಹ್ಮ್
Then we thought tea is a best. Okay, ಅಂದರೆ ದೊಡ್ಡ ಮಾರ್ಕೆಟ್. ಸಿ, ಪ್ರಾಡಕ್ಟ್ ಡೆವಲಪ್ ಮಾಡೋದ್ರ ಜೊತೆಗೆ the placement of the product ಅಂತ ಹೇಳ್ತೀವಿ ನಾವು. ಅದನ್ನು ಯಾವ ಪ್ಲೇಸಿಗೆ ತೊಗೊಂಡೋಗಿ ಕೂರಿಸಿದ್ರೆ ಅದು ಮಾರ್ಕೆಟ್ ರನ್ ಆಗುತ್ತೆ ಅಂತ.
ಹ್ಮ್
ಸೊ ಅರೇಕಾ ಟೀನೇ ನಾವು ಯಾಕೆ ತುಂಬ ಜನ ಕ್ವಶನ್ ಕೇಳ್ತಾರೆ, ಯಾಕೆ ಅಡಿಕೆ ಟೀ ಅಂತ ಇಟ್ರಿ, ಯಾಕೆ ನೀವು ಕಷಾಯ ಅಂತ ಇಡ್ಬೋದಿತ್ತು, ಯಾಕೆ ನೀವು?
ಹ್ಮ್ ಕರೆಕ್ಟ್. ಹ್ಮ್
See, there is always a planning of a product.
Hmm
See, ನೀವು ಯಾವ ಪ್ಲೇಸಲ್ಲಿ ತೊಗೊಂಡೋಗಿ ಕೂರಿಸಿದ್ರೆ ಆ ಪ್ರಾಡಕ್ಟು ಮಾರ್ಕೆಟಲ್ಲಿ ಸೇಲ್ ಆಗುತ್ತೆ ಅಂತ.
ಹ್ಮ್
Tea is a one biggest market of the world.
ನಿಜ.
Okay, ಹಿಂಗೆ ಟೀ ಸ್ಟಾರ್ಟ್ ಆಗುತ್ತೆ, and it's a very common word, right?
ದಿನ ಬೆಳಗಾದ್ರೆ ಟೀ ಬೇಕು. ಹೌದು,
So and scientifically it has tannin, so that tea is tannin, it's a one word ಥರ. ಸೊ ಅದಕ್ಕೆ Areca Tea ಅಂತ ಇಟ್ವಿ. ಸೊ ಅಗೇನ್ ಮಾರ್ಕೆಟ್ ಪ್ಲೇಸಲ್ಲಿ ಯೋಚನೆ ಮಾಡಿ ನೋಡಿದ್ರೆ, ಈಗ ನಾನೇ ಅರೇಕಾ ಕಷಾಯ ಅಂತಿಟ್ರೆ the consumer mindset is going to change.
ಅದು ಮೆಡಿಸಿನ್ ಆಗ್ಬಿಡತ್ತೆ.
ಹಾಂ, ಕಷಾಯ ಕಷಾಯ ಅಂತ ತೊಗೊಂಡೋಗ್ತಾರೆ ನೋಡ, ಟೀ ಅಂದರೆ ಹರ್ಬಲ್ ಟೀ ಇರ್ಬೋದು, ತೊಗೊಂಡೋಗಿ ಟ್ರೈ ಮಾಡೋಣ ಅಂತ ಅನ್ಸುತ್ತೆ. But when comes to a ಕಷಾಯ, the market share is only one one percent ಇಲ್ಲ.
hmm Okay.
Tea has seventy percent, ಕಷಾಯ ಪಾಯಿಂಟ್ ಒನ್ ಪರ್ಸೆಂಟ್ ಇರ್ಬೋದು.
hmm
So that is what the main problem. ನಮ್ಮಲ್ಲಿ ಏನಾಗ್ತದೆ ಅಂದರೆ ಪ್ರಾಡಕ್ಟ್ ಡೆವಲಪ್ಮೆಂಟ್ ಜೊತೆಗೆ ಪ್ಲೇಸ್ಮೆಂಟ್ ಗೊತ್ತಿರಬೇಕು, the market ಗೊತ್ತಿರಬೇಕು, ಯಾರು ಆಡಿಯನ್ಸ್ ಅಂತ ಗೊತ್ತಿರಬೇಕು.
ಹ್ಮ್
ಸೊ ಆ ಉದ್ದೇಶ ಇಟ್ಕೊಂಡು Areca Tea ಅನ್ನೋದನ್ನು we thought, and it was completely out of the box.
S S
We got huge support. ಅಡಿಕೆಯಲ್ಲಿ ಹೊಸ ಪ್ರಾಡಕ್ಟ್ ಮಾಡೋಕ್ಕಾಗತ್ತೆ.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.